Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ, ಅಂದ್ರೆ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು. ವರ್ಷ ಪೂರ್ತಿ ನೀವು ನಮಗೆ ಕೊಡ್ತೀರಿ, ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ. ಒಬ್ಬ ಶಾಸಕರಾಗಿರ್ಬೋದು, ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು. ಇವತ್ತು ತಮಗೆ ಒಂದು ವಿಷಯ ಗೊತ್ತಿರ್ಲಿ, ಈಗ ತಾನೇ ನಮ್ಮ ಜಬಿಯವರೆಲ್ಲ ಹೇಳ್ತಾ ಇದ್ರು ವಾಟರ್ ಸಪ್ಲೈದಲ್ಲಿ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಅಂತ. ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ, ನಗರ ಸ್ವಚ್ಛ ಮಾಡ್ತೀರಿ, ನೀವಿಲ್ದೇ ಇದಿಲ್ಲ, ನಾವಿಲ್ದೇ ಇಲ್ಲ, ನೀವಿಲ್ದೇ ಟೌನ್ ಇಲ್ಲ, ನೀವಿಲ್ದೇ ಇದಿಲ್ಲ, ಬರೀ ಬಾಯಿ ಮಾತಲ್ಲಿ ಮೈಕಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ ನಾವು ನಿಮ್ಗೆ. ಇವೆಲ್ಲ ಕಾಮನ್. ಪೌರ ಕಾರ್ಮಿಕ ಬಂದಾಗ ಪ್ರತಿಯೊಬ್ರು ನಾನು ವಿಶ್ ಮಾಡೋ ಕಾಮನ್. ಹಾಗೂ ರಿಯಲ್ ಆಗಿ ಸಮಸ್ಯೆಗಳನ್ನ, ಏನೇನ್ ಸಮಸ್ಯೆ ಇದೆ, ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು. ಇವತ್ತು ಎಲ್ಲ ನಗರಸಭಾ ಸದಸ್ಯರು ಕೂತಿದ್ದೀರಿ, ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯ್ತು, ನಾನು ಫೈಟ್ ಮಾಡಿದೆ, ನೀವು ಫೈಟ್ ಮಾಡಿದ್ರಿ, ಇಬ್ಬರು ಫೈಟ್ ಮಾಡಿದ್ರೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು. ಅವತ್ತು ಬಿಡ್ಬೇಕು ಅದನ್ನ, ಅವತ್ತೊಂದು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕು ಅದನ್ನ. ನಮ್ಮೆಲ್ಲರ ಧ್ಯೇಯ ಏನು, ನಮ್ಮೆಲ್ಲರ ಉದ್ದೇಶ ಏನು, ಈ ನಗರ ಕಾಪಾಡ್ತಕ್ಕಂಥ ಆದ್ಯ ಕರ್ತವ್ಯ ಭಗವಂತ ನಮಗೆ ಕೊಟ್ಟವನು. ಇವತ್ತು ಈ ಮುಳಬಾಗಲ್ ಸುಮಾರು 47,000 ಜನ ಇದ್ದಾರೆ. ಆದ್ರೆ ನಮಗೆ ಯಾಕೆ ಕೊಟ್ಟವ ಭಗವಂತ? ಅಲ್ಲ, ನಮಗೆ ಯಾಕೆ ಕೊಟ್ಟವನು? ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ, ನಮ್ಮ ಭಗವಂತ ನಮಗೆ ಕೊಟ್ಟವನು. ಅವತ್ತಿನ ದಿವಸ ಮರೆತು ಮಿಕ್ಕಿ ದಿವಸ ನಾವೆಲ್ಲ ಫ್ಯಾಮಿಲಿಯವರು, ನಾವೆಲ್ಲ ಕುಟುಂಬದವರು, ನಾವೆಲ್ಲ ಸೇರಿ ಟೌನ್ ಕ್ಲೀನ್ ಮಾಡ್ಬೇಕು. ಟೌನ್ ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಿದ್ದಾರೆ, ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತು ನಿಮಗೆ ಗೊತ್ತಿರ್ಲಿ, ಟ್ರಾಫಿಕ್ ಸಮಸ್ಯೆ, ಎಲ್ಲವೂ ಗಾಡಿ ಹಾಕೊಂಡು ಹೋಗ್ಬಿಡೋದು, ಎಲ್ಲವೂ ಕಾರ್ ಹಾಕೋದು, ಎಲ್ಲವೂ ಕಸ ಹಾಕೋದು. ನಮ್ಮ ಕರ್ತವ್ಯ ಏನು? ಇದನ್ನು ಸರಿಪಡಿಸ್ಬೇಕು. ಯಾರಾದ್ರೂ ಹೊಸ ವ್ಯಕ್ತಿ ಮುಳಬಾಗಲ್ ಬಂದಾಗ ಇದು ಮುಳಬಾಗಲ ಬೇರೆ ಅಂತ ಕೇಳ್ಬೇಕು ನಾವು, ಆ ಮಟ್ಟಕ್ಕೆ ಹೋಗ್ಬೇಕು. ನಾನು ನಿಮ್ಗೆ ಒಂದು ಮನವಿ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಭಗವಂತ ಇನ್ನು 12 ತಿಂಗಳ ಅವಕಾಶ ಕೊಟ್ಟವನು. ಎಷ್ಟು ತಿಂಗಳು? 12-13 ತಿಂಗಳ ಅವಕಾಶ ಕೊಟ್ಟವನು. ಈ 12-13 ತಿಂಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನು ಪಕ್ಕಿಟ್ಟು, ನಮ್ಮ ನಮ್ಮ ದೇಹಗಳನ್ನು ಪಕ್ಕಿಟ್ಟು ನಾವು ಜನ ಮಧ್ಯೆ ಹೋಗ್ಲಿಲ್ಲ ಅಂತಂದ್ರೆ ನನ್ನ ಜನ ನಮ್ಮನ್ನು ತಿರಸ್ಕಾರ ಮಾಡ್ತಾರೆ. ಅದು MLA ಆಗಿರ್ಬೋದು, MP ಆಗಿರ್ಬೋದು, ಅದು ಸದಸ್ಯರಾಗಿರ್ಬೋದು. ಇವತ್ತೇನು ನಮ್ಮ ಕೆಲಸ ಮುಗಿದಿದೆ, ನಾವಿನ್ನ ಜನ ಮಧ್ಯೆ ಹೋಗ್ಬೇಕು. ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗಳಿಸ್ಬೇಕು, ನಾವು ಜನನ ಪ್ರೀತಿ ಗಳಿಸ್ಬೇಕು. ಅದು ಯಾರಂದ್ರೆ ಎಲೆಕ್ಷನ್ ನಿಲ್ಕೊಳ್ಳೋದು ಮಾತ್ರ, ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ. ಮೊದಲೇ ನಮ್ ಬೇಡ ಅಂತಂದ್ರೆ ಖಂಡಿತವಾಗ್ಲೂ ಅದು ಬೇಡ, ಆಯ್ತಲ್ವಾ? ಯಾರ್ಯಾರು ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು, ನಮ್ಮ ಪೌರಾಯುಕ್ತ ಜೊತೆ ಸೇರಿ ನಾವೆಲ್ಲ ಏನ್ ಮಾಡ್ಬೇಕು, ಅವ್ರನ್ನ ಕಾಪಾಡ್ಬೇಕಾಗುತ್ತೆ. ಇವತ್ತು ನಿಜವಾಗ್ಲೂ ಸಮಸ್ಯೆ, MULBAGAL ಸಮಸ್ಯೆ ಜಾಸ್ತಿ ಇದೆ. ನಮ್ಮಲ್ಲಿ ಒಂದು ಸ್ಟೇಡಿಯಂ ಇಲ್ಲ, ಕಸ ಹಾಕೋಕೆ ಡಂಪಿಂಗ್ ಮಿಷನ್ ಇಲ್ಲ, ಕಸ ಹಾಕಕ್ಕೆ ಒಂದು ಹ್ಯಾಡ್ ಇದೆ, ನಮ್ಮ ಗಾಡಿ ಇಲ್ಲ. ಇವತ್ತು ಟ್ರಾಫಿಕ್ ಸಮಸ್ಯೆ ವಿಷಯ ಆಗಿದೆ. ಈ ಬೀದಿ ವ್ಯಾಪಾರಸ್ಥರೆಲ್ಲ ಒಂದು ಗುಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ, ಹಳೆ ಬಸ್ ಸ್ಟ್ಯಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದೀವಿ. ಇದನ್ನ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನೂ ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತದೆ. ನಾನು ಇಡೀ ನಮ್ಮ ಟೀಮು ನಾವು ಬೀದಿಗೆ ಇಳಿದಿದ್ದೀವಿ. ಇವತ್ತು ಪೌರಾಯುಕ್ತರು ಇರ್ಬೋದು, ಇವತ್ತು ಸರ್ಕಾರಿ ಇನ್ಸ್ಪೆಕ್ಟರ್ ಇರ್ಬೋದು, ಇವತ್ತು ರೆವಿನ್ಯೂ ಇರ್ಬೋದು, ನಾವಿರ್ಬೋದು, TPS ಇರ್ಬೋದು, ಎಲ್ಲ ಒಟ್ಟುಗೂಡಿ ಒಂದು ಕಾರ್ಯಕ್ರಮಕ್ಕೆ ಇಳಿದಿದ್ದೀವಿ. ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್, ನಮ್ಗೆ ಗೊತ್ತಿರ್ಲಿ ಸರ್, 100ಕ್ಕೆ 90 ವೆಹಿಕಲ್ಸ್ಗೆ, 100ಕ್ಕೆ 90 ವೆಹಿಕಲ್ಸ್ಗೆ ಲೈಸೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ. 100ಕ್ಕೆ, ನಿಜ ಒಪ್ಕೊಂತೀರಾ, 100ಕ್ಕೆ 90 ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ. ಎಲ್ಲೋ ಎಲ್ಲೋ ಹೋಗ್ತವೆ. ದಿನಕ್ಕೆ ವಾರ ಒಂದು ಗಾಡಿ ಕಂಪನಿ ಆಗ್ತಾ ಇದೀವಿ. ನಿಮ್ ಟೌನಲ್ಲಿ ನಿಲ್ಸಿ ಗಾಡಿ ಎತ್ಕೊಂಡು ಹೋಗ್ಬಿಡ್ತಾವೆ. ಮೊನ್ನೆ ನಮ್ಮ ಮನೆ ಮೀಟಿಂಗ್ ಬಂದಿದೆ ಎಲ್ಲರೂ, ನಮ್ಮ ಮನೆ ಮೀಟಿಂಗ್ ಕರೆದಿದೆ, ಅಲ್ಲಿ ಗಾಡಿ ಎತ್ಕೊಂಡು ಹೋಗ್ಬಿಟ್ಟವ್ರು. MLA ಮನೆ ಒಂದು ಗಾಡಿ ಎತ್ಕೊಂಡು ಹೋಗ್ಬಿಟ್ಟವ್ರು. ಸೊ ಅಪಘಾತ ಮುಲ್ಬಾಗಲ್ನಲ್ಲಿ ಏನಿದೆ ಯಾಕಂದ್ರೆ ಇದು ನಾವು ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಜನಪ್ರತಿನಿಧಿಗಳಾಗಿ ವೇಸ್ಟ್ ಆಗ್ತೀವಿ ನಾವು. ಇವತ್ತು ನಾನೇ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಅದೇ ತಾರಾ ಬೇಗಂ ಅವರು, ಹೌದಲ್ಲ ಸಮಾಜ ಸಬಾನ ಬೇಗಂ ಅವರು, ನಾವು ನೀವು ತೋಟ ಹೇಳ್ತೀನಿ, ಇವನು ಕೆಲಸ ನಮಗೂ ಒಂದು ಪವಾಡ ಇದೆ. ಯಾರು ಗೊತ್ತಾ ಯಾರು ಗೊತ್ತಿಲ್ಲ ಗೊತ್ತಿಲ್ಲ, ಇವತ್ತು ಹೇಳ್ತೀನಿ ಸತ್ಯ. ಇವನ ಕೆಲಸಕ್ಕೆ ಮಹತ್ವ ಪಾತ್ರ ನಮಗೂ ಇದೆ. ಜಬಿ ಗೊತ್ತಿದ್ಯಾ? ಗೊತ್ತಿದೆಯಲ್ಲ? ಗೊತ್ತಿದೆ. ಇವ್ರಿಗೆಲ್ಲ ಬೇಕಾದ ನಾನು ದೇವ್ರ ನಾನು ನನ್ನನ್ನು ಕರ್ಕೊಂಡು ಮುಂಬೈ ಯಾರು ಕೈ ಬಿಟ್ಟೋದ್ರು ಅವ್ರು ಫೋನ್ ಮಾಡಿ ಹಣಪಟ್ಟೆ ನಾನು. ಇವ್ರ ಮೇಲೆ ನಾನು ಕ್ಯಾಂಡಿಡೇಟ್ ಹಾಕಿಲ್ಲ, ಇವರೇ ಗೆಲ್ಲಬೇಕು ಅಂತ ಇಲಾಮಸ್ ಕ್ಯಾಂಡಿಡೇಟ್ ಮಾಡಿದ್ವಿ ನಾವು. ಕೊಡ್ತಾರೆ ಏನು? ಹೌದು, ನಾನು ಕ್ಯಾಂಡಿಡೇಟ್ ಹಾಕಿಲ್ಲ, ಇವ್ರು ಗೆಲ್ಲಬೇಕು ಕ್ಯಾಂಡಿಡೇಟ್ ಹಾಕಿಲ್ಲ. ಈಗ ಎಲ್ಲ ಅಂತ ನನಗೆ ನಮ್ಮ ದೇಶದ ಅಂತ. ಈಗ ಅದೇ ಉಪಾಧ್ಯಕ್ಷ ಬಗ್ಗೆ ಹೇಳೋದಿಲ್ಲ ನಾನು, ಹೌದಲ್ಲ? ಅದು ಎಲ್ಲೇ ಇರ್ಬೋದು, ಅಧಿಕಾರ ಇರ್ಬೋದು. ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ. ವೇರಾದ ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ. ಆ ಎಲೆಕ್ಷನ್ ಬಂದ congress, JDS, BJP ಅದು ವಗೇರ ವಗೇರ ವಗೇರ. ಬಟ್ ನಾವು ಇವತ್ತಿನ ದಿವಸ ನಿಮಗೆ ಗೊತ್ತಿರ್ಲಿ, ಕೀಳರಿಮೆ ಕೆಲವರು ಹೇಳ್ತಾರೆ ಮರ್ಯಾದೆ, ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಬರ್ತಕ್ಕಂಥ ಮರ್ಯಾದೆ ಅಲ್ಲ. ನಾವು ಏ ನನ್ ಮರ್ಯಾದೆ, ನನ್ ಮರ್ಯಾದೆ ಕೇಳಿ ಕೇಳಿ ಯಾರು ಮರ್ಯಾದೆ ಆಗಲ್ಲ. ನಮ್ಮ ನಡತೆ ತಕ್ಕಂಗೆ, ನಮ್ಮ ವ್ಯಕ್ತಿತ್ವ ತಕ್ಕಂಗೆ, ನಾವು ಆಗೋ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗ್ಬೇಕು. ಹೌದಾ? ಇನ್ನು ಹಣೆ ಬರ ನಾನು ಹೇಳ್ತೇನೆ, ಯಾರ ಹಣೆ ಬರ ಯಾರು ನಿಂತ್ಕೊಳ್ಳೋಕ್ಕಾಗಲ್ಲ.
ಇವತ್ತು ನಾನು 2018 ಬಂದೆ, ನೀವು ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಸೋತೆ. 5 ವರ್ಷ ವನವಾಸ ಪಟ್ಟೆ, 5 ವರ್ಷ ವನವಾಸ ಪಟ್ಟೆ, 8 ಮಕ್ಕಳು ಬಿಟ್ಟೆ, ಇಲ್ಲೇ ಇದ್ದೆ. ತದನಂತರ ಭಿಕ್ಷೆ ಹಾಕಿದ್ರಿ, ಗೆಲ್ಸ್ಕೊಟ್ರಿ. ಯಾರ ಆಡಂಬರನ ಯಾರು ತಗೊಳ್ಳೋಕೆ ಆಗಲ್ಲ. ಬಹುಶಃ ನಾನು ಇಲ್ಲಿ ಬಂದಿದ್ದೀನಿ, ಯಾರ ತಗೋಬೋದು, ನಾನು ಚೈನ್ ತಗೊಬೋದು, ನಾನು ಕಾರ್ ತಗೊಬೋದು, ಹೊಡಿಬೋದು, ದುಡ್ಡು ತಗೋಬೋದು, ಹಣೆಯನ್ನು ಯಾರು ತಗೊಳ್ಳೋಕೆ ಆಗಲ್ಲ. ಸೊ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಕೀಳರಿಮೆ. ನಾವು ಪೌರಕಾರ್ಮಿಕರು, ನಾವು ಪೌರಾಯುಕ್ತರು, ನಾವು ಕಡಿಮೆಯವರು ಅಲ್ಲ. ದೊಡ್ಡ ಜಾತಿ ಬಂದರೆ ಚಿಕ್ಕ ಜಾತಿ ಬಂದ ಮರ್ಯಾದಿಲ್ಲ, ಮರ್ಯಾದೆ ಮರ್ಯಾದೆನೆ, ಮರ್ಯಾದೆ ಮರ್ಯಾದೆನೆ. ಇಲ್ಲ ನೀವು ದೊಡ್ಡ ಜಾತಿಯವರು, ಇಲ್ಲಿ ಏನಾದ್ರು ಮಾತಾಡ್ಬೋದು ಅಲ್ಲ. ದೊಡ್ಡ ಜಾತಿ ಬಂದು ಮರ್ಯಾದೆ ಇಲ್ಲ, ಚಿಕ್ಕ ಜಾತಿ ಬಂದು ಮರ್ಯಾದೆ ಇಲ್ಲ. ಮರ್ಯಾದೆ ವ್ಯಕ್ತಿಗೆ ಒಂದೇ ಮರ್ಯಾದೆ. ಅದು ನೀವಾಗಿರ್ಬೋದು, ಅದು ನಾವಾಗಿರ್ಬೋದು. ಈ ವಿಷಯಕ್ಕೆ ಬಂದಾಗ ಒಬ್ಬ ಪೌರ ಕಾರ್ಮಿಕರ ಮಗ ಮಾಯಕೊಂಡದ ಒಬ್ಬ ಪೌರ ಕಾರ್ಮಿಕ ಮಗ ಮಾಯಕೊಂಡದ MLA, ಇವತ್ತು ಅವರ ಅಪ್ಪ ಅಮ್ಮ ಇವತ್ತು ಪೌರ ಕಾರ್ಮಿಕರಿದ್ದಾರೆ. ನಿಮ್ಮಲ್ಲಿ ಪ್ರತಿ ಸಾರಿ ಮಾತಾಡ್ತಾ ಇರ್ತೇನೆ, ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರ ಕಾರ್ಮಿಕರು ಮಾಡಬೇಡಿ, ಉದ್ಯಮಗಳನ್ನ ಮಾಡಿ, ನಿಮ್ಮ ಎಜುಕೇಶನ್ ಕೊಡಿ. ಇವತ್ತೇನು ನೀವೆಲ್ಲ ಹೇಳಿದಿರಿ, ಅದ್ ತಕ್ಕಂಗೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ. ನಿಜವಾಗ್ಲೂ ನಾನು ಹೇಳಬಾರ್ದು. ಇವತ್ತು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಾನು ನೋವು ಹಂಚ್ಕೊತೀನಿ. ರಾಜಕಾರಣ ಮಾತ್ರ ನಾಚಿಕೆ ಆಗುತ್ತೆ. ಟಿವಿ ಹಾಕದೆ ಗಲೀಜು, ಟಿವಿ ಹಾಕದೆ ಗಲೀಜು, ಟಿವಿ ಹಾಕದೆ. ಒಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ, ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿಯಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕೆ ನಾಚಿಕೆ ಆಗ್ತದೆ. ಥೂ, ಬಂದು ಬಂದು ಎಂತ ಫೀಲ್ಡಿಗೆ ಬಂದಿದೀವಪ್ಪ. ಯಾಕಂತಂದ್ರೆ ಈ ಸಮಾಜದಲ್ಲಿ ದೊಡ್ಡವರು ಒಂಥರ ಗೌರವ, ಚಿಕ್ಕವರು ಒಂಥರ ಗೌರವ. ನಾನು ಯಾವಾಗಲೂ ಮಾತಾಡ್ತಾರೆ, ದೊಡ್ಡ ವ್ಯಕ್ತಿಗಳು ಉಮಾದೇವಿ ಗೋಟ್ ಹಾಕೊಂಡು ಗೋಲ್ಯಾರು, ಚಿಕ್ಕವರು ಕಷ್ಟಪಟ್ಟು ಗೋಟ್ ಹಾಕೊಂಡು ಏನ್ ಕೊಟ್ಕೊಳ್ತಾರೆ ನಾನು ಹಾಕೊಂಡು ಯಾರ ಇವತ್ತಿನ ಸಮಾಜ. ಈ ದೊಡ್ಡವರು ಏನ್ ಬೇಕಾದ್ರೂ ಮಾಡು, ಅವ್ರು ಮಾಡಿದ್ದೆಲ್ಲ ಸೇರ್ಸ್ಕೊಬೋದು. ಬಟ್ ಚಿಕ್ಕವ್ರು ಹಂಗಲ್ಲ, ಚಿಕ್ಕವ್ರು ತಪ್ಪು ಮಾಡಬಾರ್ದು, ತಪ್ಪು ಮಾಡಿದ್ರೆ ಮುಗೀತು. ಅದು ಎಕ್ಸ್ಪೆಷಲಿ ತಪ್ಪು ತಿಳ್ಕೊಬೇಡಿ. ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾವ ಅರ್ಜ ಕೊಟ್ಟರೆ ನಾನು ಮುಸ್ಲಿಂ ಆಗ್ಬಿಟ್ಬೇಕಾ, ಇಲ್ಲ ನಾನು ಹಿಂದೂ ಆಗ್ಬಿಟ್ಬೇಕಾ, ಇಲ್ಲ ನಾನು ಗೌಡ ಆಗ್ಬಿಟ್ಬೇಕಾ, ಇಲ್ಲ ನಾನು ಎಸ್ ಆಗ್ಬಿಟ್ಬೇಕಂತ ಯಾರು ಕೇಳ್ಕೊಂಡು ಬರೋದಿಲ್ಲ. ಭಗವಂತನ ಇಚ್ಛೆ. ನಾವ್ಯಾರು ಕೇಳ್ಕೊಂಡ್ ಬಂದಿದೀವ? ಭಗವಂತನ ಇಚ್ಛೆ. ದಯವಿಟ್ಟು ಪೌರ ಕಾರ್ಮಿಕರೇ, ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಇವತ್ತು ನಾನು ನಮ್ಮ ಶ್ರೀಧರ್ಗೆ ಹೇಳಿದೆ, ನಾನು ಮೊನ್ನೆ ಕರೆಗೆ ಬಂದಿದ್ರು, ಏನ್ ಕೊಡ್ತಾ ಇದ್ದೀರಿ ಅಂತ. ಬಟ್ಟೆ ಕೊಡ್ಬೇಕಂತಿದ್ದೀರಿ.
ನಿಮ್ ಬಟ್ಟೆ ಎಲ್ಲೋ ಏನು ತಗೊಳಕ್ ಹೋಗ್ಬೇಡಿ ಸರ್, ಬಟ್ಟೆ ನಾನು ಕೊಡಿಸ್ತೀನಿ ಅಂತ. ಪೌರಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಿಲ್ ಕೊಡಿ ನಾನು ಕೊಡ್ತೀನಿ, ಬಟ್ಟೆ ತಗೊಳ್ಳಿ ಅಂತಂದು. ಒಬ್ಬ ಶಾಸಕನಾಗಿ ನಾನು ನಿಮ್ಮ ಮುಂದೆ ಬರ್ಬೇಕಾದ್ರೆ ನಾನೇನಾದ್ರು ಕೊಡ್ಬೇಕಲ್ಲ ಸರ್ ನಿಮ್ಗೆ. ನಾನು ಹೇಳಿದೆ ಅವ್ರಿಗೆ ಏನ್ ಬಟ್ಟೆ ಬೇಕಾ ಕೊಡಿಸಿ, ಆ ಬಟ್ಟೆ ಅಮೌಂಟ್ ನಾನು ಕೊಡ್ತೀನಿ. ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು. ಅವರ ಬಾಳಲ್ಲಿ ಹಸಿರು ಯಾವಾಗ ಕಾಣ್ತದೋ ಅವತ್ತು ಮುಳಬಾಗಲ್ ತಾಲೂಕು ಟೌನ್ ಅಲ್ಲಿ ಕೂಡ ಹಸಿರು ಕಾಣ್ತಾ ಇದೆ. ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ, ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ. ಯಾಕೆಂತಂದ್ರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದಿರಿ. ಇನ್ನೂ ಯಥೇಚ್ಛವಾಗಿ ಮಾಡಿ, ಅವ್ರಿಗೆ ಇನ್ನೇನ್ ಬೇಕಾ ಸೌಲಭ್ಯಗಳು ಮಾಡಿ. ಡಿಸೆಂಬರ್ 12ನೇ ತಾರೀಕು ಸೆಷನ್ ಏನಿದೆ, ಆ ಸೆಷನ್ ಅಲ್ಲಿ ಇವತ್ತೇನ್ ನಮ್ಮ ಜಬಿ ಮತ್ತು ನಮ್ಮ ಪೌರಾಯುಕ್ತರು ಏನ್ ಪಾಯಿಂಟ್ ಹೇಳಿದ್ದಾರೆ, ಆ ಪ್ರಶ್ನೆ ಹಾಕೊಳ್ತೀನಿ, ಆ ಪ್ರಶ್ನೆ ಕೇಳ್ತೀನಿ. ಖಂಡಿತವಾಗ್ಲೂ ಕರ್ತಕ್ಕೆ ಹೋಗ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ಏನೇನೋ ರೆಕಾರ್ಡ್ಗಳನ್ನು ಕರ್ತಕ್ಕೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ನಾನು ಇನ್ನೂ 4 ವರ್ಷ ನನ್ಗೆ ಅಧಿಕಾರ ಇದೆ. ನನ್ನ ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ನನ್ನ ಧ್ಯೇಯ, ನನ್ನ ಅಭಿವೃದ್ಧಿ, ನನ್ನನ್ನು ನಂಬಿ ಯಾರು ಬಂದಿದಾರೋ, ನನ್ನ ನಂಬಿ ಯಾರು ನಂಬಿ ಓಟ್ ಕೊಟ್ಟಿದಾರೋ, ನನ್ನ ನಂಬಿ ಯಾರು ಉಳಿಸ್ಕೊತಾರೆ, ಖಂಡಿತವಾಗ್ಲೂ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ. ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮ್ಮನವ್ರ ಮಿಸಸ್ ಬಗ್ಗೆ ಹೇಳಿದೆ ಅಂತಂದ್ರೆ, ನಾವ್ ಯಾರೋ ಬೇರೆ ಪಕ್ಷದವರಲ್ಲ, ನಾವ್ ಯಾರೋ ಬೇರೆಯವರಲ್ಲ, ಎಲ್ಲ congress ಸದಸ್ಯರು ಒಂದೇ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಒಂದೇ ಒಂದೇ ದೋಣಿಯಲ್ಲಿ ಹೋಗ್ಬೇಕಾಗುತ್ತೆ, ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮಗೆ ಒಂದು ವಿಷಯ ಗೊತ್ತಿರಲಿ, ಮೊನ್ನೆ ಸನ್ಮಾನ್ಯ ಶ್ರೀ ನಾಗೇಶ್ ಅವರು, ಎಚ್ ನಾಗೇಶ್ ಅವರು, ಒಂದ್ ಮಾತು ನಾನು ಹೇಳಲೇಬೇಕು. ಎಚ್ ನಾಗೇಶ್ ರೋಡಲ್ಲಿ ಎಷ್ಟು ನಗರತನದು ವಾಪಸ್ ತಗೊಂಬನಲ್ಲ ಅದು,
25 ಕೋಟಿ ನಮಗೆ ಸ್ಯಾಂಕ್ಷನ್.
ಅಲ್ಲಲ್ಲ ವಾಪಸ್ ತಗೊಂಬನಲ್ಲ ಅದು, ಹೋಗಿದ್ದು ವಾಪಸ್ ಬಂತಲ್ಲ.
7 ಕೋಟಿ 7.
ಎಚ್ ನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ದರು. ಶಾಸಕರಾಗಿದ್ದಾಗ ಅವರು ಒಂದು 5 ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಫಲಾನಯ ಬೇರೆ ಕಡೆ ಹೋದ್ರು. ಅವರ ಜಾಗ ಸಾಕಷ್ಟು ವಿಚಾರ ಪೂಜೆ ಮಾಡದೆ ಹೋಗ್ಬಿಟ್ರು. ಅಂದ್ರೆ ಅನುದಾನ ಬಂದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು. ಸ್ಟಾರ್ಟಿಂಗ್ ಅಲ್ಲಿ congress ಸರ್ಕಾರ ಬಂದಿದ ತಕ್ಷಣನೇ ಎಲ್ಲ ಅನುದಾನ ವಾಪಸ್ ತಗೊಂಡ್ಬಿಟ್ರು. ಯಾವ್ದಾದ್ರು ಪೂಜೆ ಆಗಿದ್ರು ಎಲ್ಲ ಕಾರ್ಯಕ್ರಮ ಅಮೌಂಟು ವಾಪಸ್ ತಗೊಂಡ್ಬಿಟ್ರು. ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ, ನನಗೆ ಸಪೋರ್ಟ್ ಮಾಡಿದ್ದು, ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು, ನಗರೋತ್ಥಾನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯ DKC ಅವರು. ನಾನು ಅವ್ರಿಗೆ ಮತ್ತೆ ಕರ್ಕೊಂಡ್ಬಂದಾಗ ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ರು, ಒಂದು ಚೂರು ಇಟ್ಟಿಲ್ಲ. ನಾನು ಮತ್ತೆ CEO ಅವರು ಮತ್ತೆ DC ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ, DKಶಿ ಅವ್ರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ವಿ, ನಗರೋತ್ಥಾನದ ವಾಪಸ್ ತಗೊಂಡ್ಬಂದ್ವಿ. ಇವತ್ತೇನು ನಿಮ್ ನಗರೋತ್ಥಾನ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅದು ಅಮೌಂಟ್ ಹೊರಟೋಗಿತ್ತು ವಾಪಸ್, ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡ್ಬಿಟ್ಟಿದ್ರು, ಎಲ್ಲ ಅಮೌಂಟ್ ಜೀರೋ. ಯಾವ್ದಾದ್ರು ಕಾರ್ಯಕ್ರಮ ಆಗಿಲ್ಲ, ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು. ಯಾವ್ದಾದ್ರು ನಡೀತದೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು. ಆ ನಗರೋತ್ಥಾನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ. ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟಿಗೆ ನಗರೋತ್ಥಾನ ಅಮೌಂಟ್ ನಮ್ಗೆ ಬರ್ತದೆ, ನಮ್ಮ ನಗರಕ್ಕೆ ಬರ್ತದೆ. ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ನಾವು ಕಣ್ಣು ಮುಚ್ಚಿ, ಅಂದ್ರೆ I mean ಮೈ ಮನಸ್ಸು ಕೆಲಸ ಮಾಡಿದ್ರೆ ನಿಜವಾಗ್ಲೂ MULBAGAL ಟೌನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು, ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು. ಇದರಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ, ನಿಜವಾಗ್ಲೂ ನೀವು ರಾಜಕಾರಣ ಮಾಡೋದು ಬೇಡ. ನಿಜವಾಗ್ಲೂ ನಾವು ಇಳಿದಿದೀವಿ, ಏನು ಫೀಲ್ಡ್ ಇಳಿದಿದೀವಿ, ಒಂದು ವರ್ಷ ಕಷ್ಟಪಟ್ಟು ನಾವು ಕೆಲಸ ಮಾಡೋಣ, ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ, ಒಂದು ಮಾಡಿ ತಗೊಂಡೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಅವ್ರ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಮುಂದೆ ಬರಲಿ ಅಂತ ಹೇಳ್ತಾ, ಇದು ನನ್ನ ಚಿಕ್ಕ ಆಸೆ, ಮುಂದೆ ಬರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಷ್ಟೇ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.